Hi hello, welcome back to my YouTube channel. ಇವತ್ತು ಹೆಸರುಬೇಳೆ ಜಾಮೂನ್ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಒಂದು ಕಪ್ ಹೆಸರುಬೇಳೆ, ಒಂದು ಕಪ್ ಹಾಲು, ದೊಡ್ಡ ಕಪ್ಪಲ್ಲಿ ಒಂದು ಕಪ್ ಸಕ್ಕರೆ, ಮೂರು ಏಲಕ್ಕಿಕಾಯಿ, ಒಂದು ಕಪ್ ನೀರು, ಒಂದು ಅರ್ಧ ಬಟ್ಲಷ್ಟು ಮೈದಾ ತಗೊಂಡಿದ್ದೀನಿ. ಆಮೇಲೆ ಜಾಮೂನು ಫ್ರೈ ಮಾಡೋಕ್ಕೆ ಎಣ್ಣೆ, ಒಂದು ಸ್ಟವ್ ಸ್ಟವ್ ಆನ್ ಮಾಡಿಕೊಂಡು ಪ್ಯಾನ್ ಇಟ್ಕೊಂಡು ಹೆಸರುಬೇಳೆನ ಫ್ರೈ ಮಾಡ್ಕೊಳೋಣ. ಗೋಲ್ಡನ್ ಬ್ರೌನ್ ಬರೋ ಥರ ಫ್ರೈ ಮಾಡ್ಕೋಬೇಕು. ಸೀ ಸೀದಿಸ್ಬಾರ್ದು, ಗೋಲ್ಡನ್ ಬ್ರೌನ್ ಬರೋ ಥರ ಫ್ರೈ ಮಾಡ್ಕೋಬೇಕು ನೀಟಾಗಿ. ಇವಾಗ ಒಂದು ಕುಕ್ಕರ್ ತಗೊಂಡು ಫ್ರೈ ಆಗಿರೋದು ಹೆಸರುಬೇಳೆನ ಹಾಕ್ಕೋಬೇಕು. ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ನೀಟಾಗಿ ವಾಶ್ ಮಾಡ್ಕೋಬೇಕು ಹೆಸರುಬೇಳೆನ. ವಾಶ್ ಮಾಡಿಕೊಂಡು ಒಂದು ಕಪ್ ಹಾಲು ಮತ್ತು ಒಂದು ಕಪ್ ನೀರು ಹಾಕ್ಕೋಬೇಕು ಬೇಳೆಗೆ. ಹಾಕಿ ಒಂದು ಮೂರು ವಿಸಲ್ ನಾಲ್ಕು ವಿಸಲ್ ಬರ್ಸ್ಕೋಬೇಕು. ಚೆನ್ನಾಗಿ ಬೇಯಬೇಕು ಹೆಸರುಬೇಳೆ. ಇವಾಗ ವಿಸಲ್ ಬಂದಿದೆ, ಅದನ್ನು ಆಫ್ ಮಾಡ್ಕೊಳ್ಳೋಣ. ಮೂರು ವಿಸಲ್ ನಾಲ್ಕು ವಿಸಲ್ ಬಂದರೆ ಸಾಕು. ಆಫ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಂಡು ಸಕ್ಕರೆ ಪಾಕಕ್ಕೆ ಒಂದು ದೊಡ್ಡ ಬೌಲಲ್ಲಿ ಒಂದು ಬೌಲ್ ಸಕ್ಕರೆ ಹಾಕೋತಾ ಇದ್ದೀನಿ. ಅದಕ್ಕೆ ಎರಡು ಬೌಲ್ ನೀರು ಹಾಕೋತಾ ಇದ್ದೀನಿ. ನೋಡಿ, ಇನ್ನೊಂದು ಬೌಲ್, ಎರಡು ಬೌಲ್ ನೀರು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿ ಹಾಕ್ಬಿಟ್ಬಿಡ್ಬೇಕು ಇದನ್ನು ಚೆನ್ನಾಗಿ ಪಾಕ ಆಗೋಕ್ಕೆ. ಇವಾಗ ಕುಕ್ಕರ್ ಇದಾಗಿದೆ, ಆರಿದೆ, ಬೇಳೆನೂ ಬೆಂದೈತೆ ನೋಡಿ. ಅದು ಸ್ವಲ್ಪ ಬೇಳೆ ಎಲ್ಲ ತಣ್ಣಗಾದ್ಮೇಲೆ ಜಾರಲ್ಲಿ ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ರುಬ್ಕೋಬೇಕು. ಸ್ವಲ್ಪ ನೀರು ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಗಟ್ಟಿಗೆ ರುಬ್ಕೋಬೇಕು. ನೋಡಿ, ಸಕ್ಕರೆ ಪಾಕ ಆಗಿದೆ. ಇದಕ್ಕೆ ಏಲಕ್ಕಿ ಕಾಯಿ ಹಾಕ್ಕೊಳ್ಳೋಣ. ಇವಾಗ ನೋಡಿ, ನೈಸಾಗಿ ರುಬ್ಕೊಂಡಿದ್ದೀನಿ, ಗಟ್ಟಿಯಾಗಿ ಗಟ್ಟಿಯಾಗಿ ರುಬ್ಕೋಬೇಕು, ನೀರು ಜಾಸ್ತಿ ಹಾಕೋಬಾರ್ದು. ಒಂದು ಪ್ಲೇಟಿಗೆ ತಗೋತಾ ಇದ್ದೀನಿ. ಸ್ವಲ್ಪ ಮೈದಾ, ಸ್ವಲ್ಪ ಸೋಡಾ ಹಾಕ್ಕೊಳ್ಳಿ. ಇದು ಸೋ ಮೈದಾ ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಜಾಮೂನ್ ಹೆಂಗೆ ಕಲಿಸ್ಕೋತೀವಿ ಹಂಗೆ. ಇದು ಸೋಡಾ ಹಾಕಿರೋದು ವೀಡಿಯೋ ಕಟ್ಟಾಗೈತೆ. ಒಂದು ಕಾಲು ಸ್ಪೂನಷ್ಟು ಸೋಡಾ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಉಂಡೆಗಳು ಕಟ್ಕೊಳ್ಳಿ.
ಜಾಮೂನ್ನ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಉಂಡೆಗಳು ಕಟ್ಕೋಬೇಕು. ನೀವು ಹೆಸರು ಬೇಳೆಲಿ ಪಾಯಸ ಮಾಡಿರ್ತೀರ, ಪೊಂಗಲ್ ಮಾಡಿರ್ತೀರ, ಜಾಮೂನ್ ಒಂದು ಸರಿ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಅಂತ, ಸಖತ್ತಾಗಿರುತ್ತೆ ಟೇಸ್ಟು. ಇವಾಗ ಇದೆಲ್ಲ ಉಂಡೆ ಕಟ್ಕೊಂಡಾಯಿತು. ಇವಾಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ಳೋಣ ಜಾಮೂನ್ ಕರಿಯೋಕ್ಕೆ. ಜಾಮೂನ್ ಡೀಪ್ ಫ್ರೈ ಮಾಡ್ಕೋಬೇಕು ನೋಡಿ. ಇವಾಗ ಉಂಡೆಗಳನ್ನೆಲ್ಲ ಹಾಕ್ಕೋತಾ ಇದ್ದೀನಿ. ಎಲ್ಲ ಹಾಕಿ ನೋಡಿ ಎಲ್ಲ ನೀಟಾಗಿ ತಿರುಗಿಸ್ಕೊತಾ ಇದ್ದೀನಿ. ಎರಡು ಸೈಡೆ ಎರಡು ಸೈಡು ನೀಟಾಗಿ ಎಲ್ಲ ಗೋಲ್ಡನ್ ಬ್ರೌನ್ ಬರೋ ಥರ ಮಾಮೂಲಿ ಜಾಮೂನ್ ಹೆಂಗೆ ಫ್ರೈ ಮಾಡ್ಕೋತೀವಿ ಹಂಗೆ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಪಾಕ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದಕ್ಕೆ ಹಾಕ್ಕೊಳ್ಳೋದು. ಹಾಕ್ಕೊಂಡು ಒಂದು ಐದು ನಿಮಿಷ ಅದು ಪಾಕ ಎಲ್ಲ ಜಾಮೂನ್ ಹೀರ್ಕೊಳ್ಳೋ ಥರ ಒಂದು ಹತ್ತು ನಿಮಿಷ ಇಟ್ಬಿಡಬೇಕು. ಇಟ್ಟಾದಮೇಲೆ ರೆಡಿ ಆಯಿತು ನೋಡಿ ಟೇಸ್ಟಿ ಹೆಸರುಬೇಳೆ ಜಾಮೂನ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.